ಶಿಲಾಗೋಳ ಭೂಮಿಯ ಅತ್ಯಂತ ಮೇಲ್ಭಾಗದ ಘನ ಪದರವನ್ನು ಉತ್ತರ ಶಿಲಾಗೋಳ ಎನ್ನುವರು. ಭೂಮಿಯು ಎಷ್ಟು ವರ್ಷಗಳ ಕಾಲ ಹಳೆಯದು? ಉತ್ತರ 460 ಕೋಟಿ ವರ್ಷ. ಭೂಮಿಯ ಅಂತರಾಳವನ್ನು ಎಷ್ಟು ಪದರಗಳನ್ನಾಗಿ ವಿಂಗಡಿಸಲಾಗಿದೆ? ಉತ್ತರ ಮೂರು ಪದರಗಳು. ಭೂಕವಚ ಭೂಮಿಯ ಅತ್ಯಂತ ಮೇಲ್ಭಾಗದ ಪದರು. ಉತ್ತರ ಭೂಕವಚ. ಭೂಕವಚವು ಎಷ್ಟು ಆಳದವರೆಗೆ ವಿಸ್ತರಿಸಿದೆ? ಉತ್ತರ 60 ಕಿಲೋಮೀಟರ್. ಭೂಕವಚದ ಮೇಲ್ಭಾಗವನ್ನು ಏನೆಂದು ಕರೆಯುವರು? ಉತ್ತರ ಸಿಯಾಲ್. ಭೂಕವಚದ ಕೆಳಭಾಗವನ್ನು ಏನೆಂದು ಕರೆಯುವರು? ಉತ್ತರ ಸೀಮಾ ಎನ್ನುವರು. ಭೂಕವಚದ ಇನ್ನೊಂದು ಹೆಸರು ಏನು? ಉತ್ತರ ಸಾಗರಿಕ ವಲಯದ ಮೇಲ್ಪದರು. ಮ್ಯಾಂಟಲ್ ಭೂಮಿಯ ಅಂತರಾಳದ ಎರಡನೆಯ ಪದರು ಯಾವುದು? ಉತ್ತರ ಭೂಮಿಯ ಅಂತರಾಳದ ಎರಡನೆಯ ಪದರು ಮ್ಯಾಂಟಲ್ ಎನ್ನುವರು. ಭೂ ಮೇಲ್ಮೈನಿಂದ ಮ್ಯಾಂಟಲ್ ವಲಯದ ಆಳ? ಉತ್ತರ 2900 ಕಿಲೋಮೀಟರ್. ಮ್ಯಾಂಟಲ್ನಲ್ಲಿ ಎಷ್ಟು ಭಾಗಗಳಿವೆ? ಉತ್ತರ ಎರಡು ಭಾಗ. ಮ್ಯಾಂಟಲ್ ಮೇಲ್ಪದರವನ್ನು ಏನೆನ್ನುವರು? ಉತ್ತರ ಎಸ್ಥೆನೋಸ್ಪಿಯರ್. ಮ್ಯಾಂಟಲ್ನ ಕೆಳಪದರವನ್ನು ಏನೆನ್ನುವರು? ಉತ್ತರ ಮೆಸೋಸ್ಪಿಯರ್. ಭೂಕವಚ ಮತ್ತು ಮ್ಯಾಂಟಲ್ ಸಂಧಿಸುವ ವಲಯವನ್ನು ಏನೆಂದು ಕರೆಯುವರು? ಉತ್ತರ ಮೆಹರೋವಿಸಿಕ್ ಅಥವಾ ಮೆಹೋ ವಲಯ ಎಂದು ಕರೆಯುವರು. ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುವ ಗಡಿ? ಉತ್ತರ ಗುಟೆನ್ಬರ್ಗ್ ಸೀಮಾ ವಲಯ. ಮ್ಯಾಂಟಲ್ನಲ್ಲಿ ಭಾಗಶಃ ದ್ರವೀಕರಿಸಿದ ವಸ್ತುವನ್ನು ಏನೆನ್ನುವರು? ಉತ್ತರ ಶಿಲಾಫಲಕ. ಕೇಂದ್ರಗೋಳ ಭೂಮಿಯ ಅತ್ಯಂತ ಒಳಭಾಗ ಯಾವುದು? ಉತ್ತರ ಕೇಂದ್ರಗೋಳ. ಕೇಂದ್ರಗೋಳದ ಆಳ? ಉತ್ತರ 6371 ಕಿಲೋಮೀಟರ್. ಕೇಂದ್ರಗೋಳದ ಎರಡು ಭಾಗಗಳು ಯಾವುವು? ಉತ್ತರ ಹೊರಕೇಂದ್ರ, ಒಳಕೇಂದ್ರ.
ಶಿಲೆಗಳು. ಅಗ್ನಿಶಿಲೆಗಳನ್ನು ಆಂಗ್ಲ ಭಾಷೆಯಲ್ಲಿ ಏನೆಂದು ಕರೆಯುವರು? ಉತ್ತರ: ಇಗ್ನಿಯಸ್ ರಾಕ್ಸ್. ಇಗ್ನಿಯಸ್ ಪದದ ಅರ್ಥ? ಉತ್ತರ: ಬೆಂಕಿ. ಇಗ್ನಿಯಸ್ ಪದವು ಯಾವ ಭಾಷೆಯಿಂದ ಬಂದಿದೆ? ಉತ್ತರ: ಲ್ಯಾಟಿನ್ ಭಾಷೆಯ ಇಗ್ನಿಸ್. ಪ್ರಾಥಮಿಕ ಶಿಲೆಗಳು ಯಾವುವು? ಉತ್ತರ: ಅಗ್ನಿಶಿಲೆಗಳು. ಅಂತಃಸರಣ ಶಿಲೆಗಳು ಯಾವುವು? ಉತ್ತರ: ಗ್ರಾನೈಟ್, ಡಯೋರೈಟ್, ಗ್ಯಾಬ್ರೋ. ಬಹಿಸ್ಸರಣ ಶಿಲೆಗಳು ಯಾವುವು? ಉತ್ತರ: ಬಸಾಲ್ಟ್, ಅಂಡೆಸೈಟ್. ಸೆಡಿಮೆಂಟಮ್ ಎಂದರೆ ಅರ್ಥ? ಉತ್ತರ: ತಳಸೇರುವಿಕೆ. ಕಣಶಿಲೆಗಳಿಗಿರುವ ಇನ್ನೊಂದು ಹೆಸರು? ಉತ್ತರ: ಪದರು ಶಿಲೆಗಳು. ದ್ವಿತೀಯ ಶಿಲೆಗಳು ಯಾವುವು? ಉತ್ತರ: ಕಣಶಿಲೆಗಳು. ಭೌತಿಕ ಕ್ರಿಯೆಯಿಂದಾದ ಶಿಲೆಗಳಿಗೆ ಉದಾಹರಣೆ? ಉತ್ತರ: ಮರಳುಗಲ್ಲು ಮತ್ತು ಜೇಡಿಶಿಲೆ. ರಾಸಾಯನಿಕ ಕ್ರಿಯೆಯಿಂದಾದ ಶಿಲೆಗಳಿಗೆ ಉದಾಹರಣೆ? ಉತ್ತರ: ಕಲ್ಲುಪ್ಪು ಮತ್ತು ಜಿಪ್ಸಮ್. ಜೈವಿಕ ಕ್ರಿಯೆಗಳಿಂದಾದ ಕಣಶಿಲೆಗಳಿಗೆ ಉದಾಹರಣೆ ಎಂದರೆ? ಉತ್ತರ: ಸುಣ್ಣದ ಕಲ್ಲು ಮತ್ತು ಕಲ್ಲಿದ್ದಲು. ರೂಪಾಂತರ ಶಿಲೆಗಳಿಗೆ ಕೆಲವು ಉದಾಹರಣೆಗಳು? ಉತ್ತರ: ಗ್ರಾನೈಟ್ನಿಂದಾದ ಅಮೃತಶಿಲೆ. ಬಿ. ಸುಣ್ಣದ ಕಲ್ಲಿನಿಂದಾದ ಅಮೃತಶಿಲೆ. ಸಿ. ಮರಳು ಶಿಲೆಯಿಂದಾದ ಸ್ಫಟಿಕ ಶಿಲೆ. ಡಿ. ಕಲ್ಲಿದ್ದಲಿನಿಂದಾದ ಗ್ರಾಫೈಟ್. ಇ. ಗ್ರಾಫೈಟ್ನಿಂದ ವಜ್ರ. ಜ್ವಾಲಾಮುಖಿಗಳು. ಆಲಿಕೆಯಾಕಾರದ ಜ್ವಾಲಾಮುಖಿಯು ಬಾಯಿಯನ್ನು ಏನೆಂದು ಕರೆಯುತ್ತಾರೆ? ಉತ್ತರ: ಜ್ವಾಲಾಮುಖಿ ಕುಂಡ ಎಂದು ಕರೆಯುತ್ತಾರೆ. ಪ್ರಪಂಚದಲ್ಲಿರುವ ಒಟ್ಟು ಜಾಗೃತ ಜ್ವಾಲಾಮುಖಿಗಳ ಸಂಖ್ಯೆ ಎಷ್ಟು? ಉತ್ತರ: 600.
ಜ್ವಾಲಾಮುಖಿಗಳ ವಿಧಗಳು ಯಾವುವು? ಉತ್ತರ: ಜಾಗೃತ, ಸುಪ್ತ, ಲುಪ್ತ ಜ್ವಾಲಾಮುಖಿಗಳು ಇವು ಮೂರು ವಿಧಗಳು. ಪ್ರಮುಖ ಜಾಗೃತ ಜ್ವಾಲಾಮುಖಿಗಳು ಯಾವುವು? ಉತ್ತರ: ಫಿಲಿಪೈನ್ಸ್ ದ್ವೀಪದ ಪಿನಾಟುಬೊ, ಇಟಲಿಯ ಸ್ಟ್ರಾಂಬೋಲಿ ಮತ್ತು ಎಟ್ನಾ, ಯುಎಸ್ಎದ ಸೆಂಟ್ ಎಲೆನಾ, ಹವಾಯಿ ದ್ವೀಪದ ಮೌನಾ ಲೋವಾ ಇವು ಜಾಗೃತ ಜ್ವಾಲಾಮುಖಿಗಳಾಗಿವೆ. ಒಮ್ಮೆ ಸ್ಫೋಟಿಸಿ ಬಹುಕಾಲ ಸುಪ್ತವಾಗಿದ್ದು ಯಾವಾಗಲೋ ಒಮ್ಮೆ ಜಾಗೃತವಾಗಿ ಕಾರ್ಯಾಚರಣೆ ನಡೆಸುವ ಜ್ವಾಲಾಮುಖಿಗಳು. ಉತ್ತರ: ಸುಪ್ತ ಜ್ವಾಲಾಮುಖಿಗಳು. ಪ್ರಮುಖ ಸುಪ್ತ ಜ್ವಾಲಾಮುಖಿಗಳು ಯಾವುವು? ಉತ್ತರ: ಇಟಲಿಯ ಮೌಂಟ್ ವೆಸುವಿಯಸ್, ಜಪಾನಿನ ಫ್ಯೂಜಿಯಾಮ, ಇಂಡೋನೇಷ್ಯಾದ ಕ್ರಾಕಟೋವಾ, ತಾಂಜೇನಿಯಾದ ಕಿಲಿಮಂಜಾರೋ ಇವು ಪ್ರಮುಖ ಸುಪ್ತ ಜ್ವಾಲಾಮುಖಿಗಳು ಆಗಿರುತ್ತವೆ. ಲುಪ್ತ ಜ್ವಾಲಾಮುಖಿಗಳು ಎಂದರೇನು? ಅವು ಯಾವುವು? ಉತ್ತರ: ಪುರಾತನ ಕಾಲದಲ್ಲಿ ಕಾರ್ಯಾಚರಣೆ ನಡೆಸಿದ ನಂತರ ಯಾವುದೇ ಕಾರ್ಯಾಚರಣೆ ನಡೆಸದೇ ಇರುವ ಜ್ವಾಲಾಮುಖಿಗಳು ಲುಪ್ತ ಜ್ವಾಲಾಮುಖಿಗಳಾಗಿರುತ್ತವೆ. ಪ್ರಮುಖ ಲುಪ್ತ ಜ್ವಾಲಾಮುಖಿಗಳು: ಎ. ಅರ್ಜೆಂಟೀನಾದ ಅಕಾಂಕಾಗುವಾ, ಬಿ. ತಾಂಜೇನಿಯಾದ ಗೊರಂಗೋರೋ, ಸಿ. ಸ್ಕಾಟ್ಲೆಂಡ್ನ ಆರ್ಥರ್ ಸೀಟ್. ಜ್ವಾಲಾಮುಖಿಯಲ್ಲಿ ಬಿಡುಗಡೆಯಾಗುವ ವಸ್ತುಗಳು ಯಾವುವು? ಉತ್ತರ: ವಸ್ತುಗಳು ಘನವಸ್ತುಗಳು, ಅನಿಲಗಳು, ದ್ರವವಸ್ತು, ನೀರು ಜ್ವಾಲಾಮುಖಿಯ ವಸ್ತುಗಳಾಗಿರುತ್ತವೆ. ಜ್ವಾಲಾಮುಖಿ ಕಾರ್ಯಾಚರಣೆಯಲ್ಲಿ ಬಿಡುಗಡೆಯಾಗುವ ಅನಿಲ ವಸ್ತುಗಳು ಯಾವುವು? ಉತ್ತರ: ಗಂಧಕ, ಹೈಡ್ರೋಜನ್, ಇಂಗಾಲದ ಡೈಆಕ್ಸೈಡ್ ಮತ್ತು ನೀರಾವಿ. ಪ್ರಮುಖ ಜ್ವಾಲಾಮುಖಿ ಪ್ರದೇಶಗಳು ಯಾವುವು? ಉತ್ತರ: ಮಧ್ಯ ಅಟ್ಲಾಂಟಿಕ್ ವಲಯ, ಐಸ್ಲ್ಯಾಂಡ್, ವೆಸ್ಟ್ ಇಂಡೀಸ್. ಮಧ್ಯ ಭೂಖಂಡ ವಲಯ, ಇಟಲಿ, ಟರ್ಕಿ. ಪ್ರಮುಖ ದ್ವೀಪಗಳು ಹವಾಯಿ, ಇಂಡೋನೇಷ್ಯಾ. ಭೂಕಂಪಗಳು. ಭೂಕಂಪನದ ಉಗಮ ಸ್ಥಾನ ಯಾವುದು? ಉತ್ತರ: ಭೂಕಂಪನ ನಾಭಿ ಕೇಂದ್ರ ಅಥವಾ ಭೂಕಂಪ ಒಳಕೇಂದ್ರ.
ಭೂಕಂಪ ನಾಭಿಯಿಂದ ಲಂಬಕೋನದಲ್ಲಿರುವ ಭೂ ಮೇಲ್ಮೈನ ಸ್ಥಳ ಯಾವುದು? ಉತ್ತರ: ಹೊರಕೇಂದ್ರ. ಭೂಕಂಪದ ವೈಜ್ಞಾನಿಕ ಅಧ್ಯಯನ? ಉತ್ತರ: ಭೂಕಂಪಶಾಸ್ತ್ರ ಅಥವಾ ಸಿಸ್ಮೋಲಜಿ. ಭೂಕಂಪನವನ್ನು ಅಳೆಯುವ ಮಾಪಕ? ಉತ್ತರ: ಭೂಕಂಪಮಾಪಕ ಅಥವಾ ಸಿಸ್ಮೋಗ್ರಾಫ್. ಪ್ರಾಥಮಿಕ ಅಲೆಗಳು ಎಂದರೇನು? ಉತ್ತರ: ಭೂಕಂಪನವು ಘನ, ದ್ರವ ಮತ್ತು ಅನಿಲಗಳ ಮೂಲಕ ಸಾಗುವ ಅಲೆಗಳು ಪ್ರಾಥಮಿಕ ಅಲೆಗಳು ಅಥವಾ ತಳ್ಳುವ ಅಲೆಗಳು ಎನ್ನುವರು. ದ್ವಿತೀಯ ಅಲೆಗಳಿಗಿರುವ ಇನ್ನೊಂದು ಹೆಸರು? ಉತ್ತರ: ಅಡ್ಡ ಅಲೆಗಳು. ದ್ರವ ವಸ್ತುಗಳ ಮೂಲಕ ಚಲಿಸದಿರುವ ಅಲೆಗಳು? ಉತ್ತರ: ದ್ವಿತೀಯ ಅಲೆಗಳು. ಮೇಲ್ಮೈ ಅಲೆಗಳಿಗಿರುವ ಇನ್ನೊಂದು ಹೆಸರು? ಉತ್ತರ: ಉದ್ದ ಅಲೆಗಳು. ಅತ್ಯಂತ ನಿಧಾನವಾಗಿ ಸಾಗುವ ಭೂಕಂಪ ಅಲೆಗಳು? ಉತ್ತರ: ಮೇಲ್ಮೈ ಅಲೆಗಳು. ಅತ್ಯಂತ ಹಾನಿಕಾರಕ ಭೂಕಂಪ ಅಲೆಗಳು? ಉತ್ತರ: ಮೇಲ್ಮೈ ಅಲೆಗಳು. ಭೂಕಂಪನದ ತೀವ್ರತೆ ಮತ್ತು ಪ್ರಮಾಣವನ್ನು ಅಳೆಯುವ ಮಾಪಕ? ರಿಕ್ಟರ್ ಮಾಪಕ. ಸುನಾಮಿಗಳು ಸಾಗರಗಳಲ್ಲಿ ತೀರಕ್ಕೆ ಅಪ್ಪಳಿಸುವುದಕ್ಕೆ ಏನೆನ್ನುವರು? ಸುನಾಮಿ. ಸುನಾಮಿ ಯಾವ ಭಾಷೆಯ ಪದ? ಜಪಾನ್ ಭಾಷೆಯ ಪದವಾಗಿದೆ. ಸುನಾಮಿ ಪದದ ಅರ್ಥ ಅಪ್ಪಳಿಸುವ ಎತ್ತರದ ಅಲೆಗಳು ಎಂದರ್ಥ. ಭಾರತದಲ್ಲಿರುವ ಕೆಲವು ಭೂಕಂಪನ ದಾಖಲೆಯ ಕೇಂದ್ರಗಳೆಂದರೆ ಗೌರಿಬಿದನೂರು, ಕೊಡೈಕೆನಾಲ್, ಪುಣೆ, ಹೈದರಾಬಾದ್ ಹಾಗೂ ಡೆಹ್ರಾಡೂನ್. ಬಾಹ್ಯ ಶಕ್ತಿಗಳು. ಪ್ರಮುಖ ಬಾಹ್ಯ ಶಕ್ತಿಗಳು ಯಾವುವು? ಎ ಉಷ್ಣಾಂಶ, ಬಿ ಮಾರುತಗಳು, ಸಿ ಮಳೆ, ಡಿ ಹಿಮವೃಷ್ಟಿ, ಇ ನದಿ, ಎಫ್ ಹಿಮನದಿ, ಜಿ ಗಾಳಿ.
ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆಗೆ ಶಿಥಿಲೀಕರಣ ಎಂದು ಕರೆಯುತ್ತಾರೆ. ಭೌತಿಕ ಶಿಥಿಲೀಕರಣಕ್ಕೆ ಮುಖ್ಯ ಕಾರಣ ಎಂದರೆ ಉಷ್ಣಾಂಶ, ಮಳೆ, ಗಾಳಿ ಮತ್ತು ಹಿಮ. ಭೌತಿಕ ಶಿಥಿಲೀಕರಣದಿಂದ ಆಗುವ ವಿಭಜನೆ ಕಣ ವಿಭಜನೆ, ಶಿಲಾ ವಿಭಜನೆ, ಪದರು ವಿಭಜನೆ. ಮಳೆ ನೀರು ವಾಯುಮಂಡಲದ ಅನಿಲಗಳೊಡನೆ ವಿಲೀನಗೊಂಡು ಶಿಲೆಗಳು ಒಡೆಯುವುದು. ಉತ್ತರ: ರಾಸಾಯನಿಕ ಶಿಥಿಲೀಕರಣ ಎನ್ನುವರು. ರಾಸಾಯನಿಕ ಶಿಥಿಲೀಕರಣದಲ್ಲಿ ನಾಲ್ಕು ವಿಧಗಳು: ಆಕ್ಸಿಡೇಷನ್, ಕಾರ್ಬೊನೇಷನ್, ಹೈಡ್ರೇಷನ್, ಸಲ್ಯೂಷನ್. ಆಕ್ಸಿಡೇಷನ್ಗೆ ಒಂದು ಉದಾಹರಣೆ ಎಂದರೆ ಕಬ್ಬಿಣವು ಕಬ್ಬಿಣದ ಆಕ್ಸೈಡ್ ಆಗುವುದು. ಕಾರ್ಬೊನೇಷನ್ಗೆ ಒಂದು ಉದಾಹರಣೆ ಎಂದರೆ ಕ್ಯಾಲ್ಸಿಯಂ ಬೈಕಾರ್ಬೊನೇಟ್ ಆಗುವುದು. ಫೆಲ್ಸ್ಪರ್ ಇದು ಯಾವುದಕ್ಕೆ ಉದಾಹರಣೆಯಾಗಿದೆ? ಉತ್ತರ: ಹೈಡ್ರೇಷನ್ಗೆ ಉದಾಹರಣೆಯಾಗಿದೆ. ಹೈಡ್ರೇಷನ್ ಎಂದರೇನು? ಉತ್ತರ: ಖನಿಜಗಳಲ್ಲಿನ ಕಣಗಳು ನೀರನ್ನು ಹೀರುವುದರಿಂದ ಉಬ್ಬಿಕೊಂಡು ಪುಡಿಯಾಗುವುದು. ಉದಾಹರಣೆಗೆ ಹರಳುಗಳಿಂದ ಶಿಲೆ, ಫೆಲ್ಸ್ಪರ್. ಸಲ್ಯೂಷನ್ ಎಂದರೇನು? ಮಳೆಯ ನೀರು ಕೆಲವು ಶಿಲೆಗಳನ್ನು ಕರಗಿಸಿ ಸಲ್ಯೂಷನ್ಗೊಳಿಸುವುದು. ಉದಾಹರಣೆಗೆ ಜಿಪ್ಸಮ್, ಉಪ್ಪು, ಫಾಸ್ಫೇಟ್ ಇತ್ಯಾದಿ. ಭೂಸವಕಳಿ. ಭೂಸವಕಳಿ ಕಾರ್ಯವನ್ನು ನಿರ್ವಹಿಸುವ ಮುಖ್ಯ ಕರ್ತೃ ನದಿ, ಹಿಮನದಿ, ಅಂತರ್ಜಲ, ಮಾರುತ, ಸಮುದ್ರದ ಅಲೆಗಳು. ಜೈವಿಕ ಶಿಥಿಲೀಕರಣ ಎಂದರೇನು? ಉತ್ತರ: ಸಸ್ಯವರ್ಗ, ಪ್ರಾಣಿವರ್ಗ, ಮಾನವರಿಂದ ಶಿಲೆಗಳು ಚೂರಾಗುವ ಪ್ರಕ್ರಿಯೆಯೇ ಜೈವಿಕ ಶಿಥಿಲೀಕರಣ. ನದಿ ಹರಿಯುವ ಮಾರ್ಗಕ್ಕೆ ಏನೆಂದು ಕರೆಯುತ್ತಾರೆ? ಉತ್ತರ: ನದಿಯ ಪಾತ್ರ ಎನ್ನುವರು. ನದಿಯು ಆರಂಭಗೊಳ್ಳುವ ಸ್ಥಾನ ನದಿಯ ಮೂಲ. ನದಿಯು ಸಮುದ್ರ ಸೇರುವ ಭಾಗ ನದಿಮುಖ. ಒಂದು ಸಣ್ಣ ನದಿಯು ಮತ್ತೊಂದು ಪ್ರಧಾನ ನದಿಯನ್ನು ಸೇರಿದರೆ ಅದು ಉಪನದಿ ಆಗುತ್ತದೆ.
ಒಂದು ನದಿ ಮತ್ತೊಂದು ನದಿಯನ್ನು ಸೇರುವ ಸ್ಥಳ ಸಂಗಮ. ನದಿಯು ಸಮುದ್ರ ಸೇರುವ ಅಂತಿಮ ಭಾಗದಲ್ಲಿ ಸಂಚಯನದಿಂದ ನಿರ್ಮಿತವಾಗಿರುವ ಮೈದಾನಗಳು ಮುಖಜ ಭೂಮಿ. ಹಿಮರಾಶಿಯು ಅದರ ಭಾರ ಮತ್ತು ಗುರುತ್ವಾಕರ್ಷಣ ಬಲದಿಂದ ಇಳಿಜಾರಿನವರೆಗೆ ಜಾರುವುದು ಹಿಮನದಿ. ಹಿಮನದಿಯ ವಿಧಗಳು ಎರಡು: ಖಂಡಾಂತರ, ಪರ್ವತ. ಧ್ರುವ ಪ್ರದೇಶಗಳಲ್ಲಿರುವ ವಿಸ್ತಾರವಾದ ಮಂಜುಗಡ್ಡೆಯ ಹಾಳೆ ಖಂಡಾಂತರ ಹಿಮನದಿ ಎನ್ನುವರು. ಉದಾಹರಣೆಗೆ ಗ್ರೀನ್ಲ್ಯಾಂಡ್, ಅಂಟಾರ್ಟಿಕಾ. ಪರ್ವತ ಹಿಮನದಿಗೆ ಉದಾಹರಣೆ ಉತ್ತರದ ಪರ್ವತ ಪ್ರದೇಶಗಳಲ್ಲಿರುವ ಹಿಮನದಿಗಳು. ವಿ ಆಕಾರದ ಕಣಿವೆಗಳು ನದಿಯು ಯಾವ ಹಂತದಲ್ಲಿ ನಿರ್ಮಿಸಲ್ಪಡುತ್ತದೆ? ಉತ್ತರ: ಮೇಲ್ಕಣಿವೆ ಪಾತ್ರ. ಮೆಕ್ಕಲು ಬೀಸಣಿಗೆ ಮತ್ತು ನದಿಯ ತಿರುವುಗಳು ನದಿಯ ಯಾವ ಪಾತ್ರದಲ್ಲಿ ನಿರ್ಮಿಸಲ್ಪಡುತ್ತದೆ? ಉತ್ತರ: ಮಧ್ಯ ಕಣಿವೆ ಪಾತ್ರ. ಯಾವ ಹಂತದಲ್ಲಿ ನದಿಯು ಅತ್ಯಂತ ನಿಧಾನವಾಗಿ ಹರಿಯುತ್ತದೆ? ಉತ್ತರ: ಕೆಳಕಣಿವೆ ಪಾತ್ರ. ಸವೆತ ಕಾರ್ಯವು ನದಿಯ ಯಾವ ಪಾತ್ರದಲ್ಲಿ ನಡೆಯುತ್ತದೆ? ಉತ್ತರ: ಮೇಲ್ಕಣಿವೆ ಪಾತ್ರ. ಸಂಚಯನ ಕಾರ್ಯವು ಯಾವ ನದಿಯ ಪಾತ್ರದಲ್ಲಿ ನಡೆಯುತ್ತದೆ? ಉತ್ತರ: ಕೆಳಕಣಿವೆ ಪಾತ್ರ. ನದಿಯು ಸಮುದ್ರವನ್ನು ಸೇರುವ ಭಾಗದಲ್ಲಿ ಅಗಲವಾಗಿ ಕಂಡುಬರುವ ಉಬ್ಬರವಿಳಿತದ ಮುಖಭಾಗ ಅಳಿವೆ. ನದಿಯ ಸಮತ್ರ ನದಿಯು ಸಮುದ್ರ ಸೇರುವ ಅಂತಿಮ ಭಾಗದಲ್ಲಿ ಸಂಚಯನದಿಂದ ನಿರ್ಮಿತವಾಗಿರುವ ಮೈದಾನಗಳಿಗೆ ಏನೆಂದು ಕರೆಯುತ್ತಾರೆ? ಉತ್ತರ: ಮುಖಜ ಭೂಮಿ ಎನ್ನುವರು. ಹಿಮರಾಶಿಯು ಅದರ ಭಾರ ಮತ್ತು ಗುರುತ್ವಾಕರ್ಷಣ ಬಲದಿಂದ ಇಳಿಜಾರಿನವರೆಗೆ ಜಾರುವುದು ಏನೆಂದು ಕರೆಯುತ್ತಾರೆ? ಉತ್ತರ: ಹಿಮನದಿ. ಹಿಮನದಿಯ ಎರಡು ವಿಧಗಳು ಯಾವುವು? ಉತ್ತರ: ಖಂಡಾಂತರ ಹಿಮನದಿ ಮತ್ತು ಪರ್ವತ ಹಿಮನದಿ.
ಖಂಡಾಂತರ ಹಿಮನದಿಗೆ ಒಂದು ಉದಾಹರಣೆ ಕೊಡಿ. ಉತ್ತರ: ಧ್ರುವ ಪ್ರದೇಶಗಳಲ್ಲಿರುವ ವಿಸ್ತಾರವಾದ ಮಂಜುಗಡ್ಡೆಯ ಹಾಳೆ. ಉದಾಹರಣೆಗೆ ಗ್ರೀನ್ಲ್ಯಾಂಡ್ ಮತ್ತು ಅಂಟಾರ್ಟಿಕಾ. ಉತ್ತರ ಪರ್ವತ ಪ್ರದೇಶಗಳಲ್ಲಿರುವ ಹಿಮನದಿಗಳು. ಉತ್ತರ: ಪರ್ವತ ಹಿಮನದಿಗಳು. ಹಿಮನದಿ ಸವಕಳೀಕರಣ ಪ್ರದೇಶದಲ್ಲಿ ಕಂಡುಬರುವ ಅತಿ ಮುಖ್ಯ ಭೂಸ್ವರೂಪಗಳು ಶಿಲಾನಿಚ್ಚಯ. ಪಾರ್ಶ್ವಶಿಲಾ ನಿಚ್ಚಯ ಎಂದರೇನು? ಉತ್ತರ: ಹಿಮನದಿಯ ಕಣಿವೆ ಉದ್ದಕ್ಕೂ ಎರಡು ದಡಗಳಲ್ಲಿ ಶಿಲಾವಸ್ತುಗಳು ಸಂಚಯನವಾಗುವುದು ಪಾರ್ಶ್ವಶಿಲಾನಿಚ್ಚಯ ಎಂದು ಕರೆಯುವರು. ಮಧ್ಯಶಿಲಾನಿಚ್ಚಯ ಎಂದರೇನು? ಉತ್ತರ: ಎರಡು ಹಿಮನದಿಗಳು ಸಂಧಿಸಿದಾಗ ಅವುಗಳ ಪಾರ್ಶ್ವ ಶಿಲಾನಿಚ್ಚಯಗಳು ಪರಸ್ಪರ ಒಗ್ಗೂಡಿರುತ್ತವೆ. ಇದನ್ನು ಮಧ್ಯಶಿಲಾನಿಚ್ಚಯ ಎನ್ನುವರು. ಅಂತರ್ಜಲ ಎಂದರೇನು? ಉತ್ತರ: ಭೂಮಿಯ ಒಳಪದರದಲ್ಲಿ ಸಂಗ್ರಹವಾಗಿರುವ ನೀರನ್ನು ಅಂತರ್ಜಲ ಎಂದು ಕರೆಯುತ್ತಾರೆ. ವ್ಯಾಪ್ಯಶಿಲೆ ಅಥವಾ ಪ್ರವೇಶಶಿಲೆ ಎಂದರೇನು? ಉತ್ತರ: ಅಂತರ್ಜಲವು ಸುಲಭವಾಗಿ ಪ್ರವೇಶಿಸಬಹುದಾದ ಶಿಲಾಪದರವು ಪ್ರವೇಶಶಿಲೆ ಅಥವಾ ವ್ಯಾಪ್ತಿಶಿಲೆ ಎನ್ನುವರು. ಅಪ್ರವೇಶ ಅಥವಾ ಅವ್ಯಾಪ್ಯಶಿಲೆ ಎಂದರೇನು? ಉತ್ತರ: ಅಂತರ್ಜಲವು ಪ್ರವೇಶಿಸಲಾರದ ಶಿಲಾಪದರ ಅವ್ಯಾಪ್ಯ ಅಥವಾ ಅಪ್ರವೇಶ್ಯಶಿಲೆ ಎನ್ನುವರು. ಚಿಲುಮೆ ಎಂದರೇನು? ಉತ್ತರ: ಅಂತರ್ಜಲವು ಸ್ವಾಭಾವಿಕವಾಗಿ ಹೊರಬೀಳುವುದನ್ನು ಚಿಲುಮೆ ಎಂದು ಕರೆಯುತ್ತಾರೆ. ಬಿಸಿನೀರಿನ ಬುಗ್ಗೆಗಳು ಯಾವುವು? ಉತ್ತರ: USA the old faithful geyser ಬಿಸಿನೀರಿನ ಬುಗ್ಗೆಯಾಗಿದೆ. ಆರ್ಟೀಸಿಯನ್ ಬಾವಿಗಳು ಹೆಚ್ಚಾಗಿ ಎಲ್ಲಿ ಕಂಡುಬರುತ್ತವೆ? ಉತ್ತರ: ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತವೆ. ಅಂತರ್ಜಲದ ಕಾರ್ಯವು ಯಾವ ಪ್ರದೇಶದಲ್ಲಿ ಪ್ರಧಾನವಾಗಿ ಕಂಡುಬರುತ್ತದೆ? ಉತ್ತರ: ಸುಣ್ಣದ ಕಲ್ಲಿನ ಪ್ರದೇಶದಲ್ಲಿ. ಆಕಳ ಗವಿ ಗುಹೆಗಳು ಎಲ್ಲಿ ಕಂಡುಬರುತ್ತವೆ? ಉತ್ತರ: ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತವೆ. ಬೇಲಂ ಅಥವಾ ಬೋರಾ ಗುಹೆಗಳು ಎಲ್ಲಿ ಕಂಡುಬರುತ್ತವೆ? ಬೇಲಂ ಮತ್ತು ಬೋಹ್ರಾ ಗುಹೆಗಳು ಎಲ್ಲಿ ಕಂಡುಬರುತ್ತವೆ? ಉತ್ತರ: ಆಂಧ್ರ ಪ್ರದೇಶ್.
ಅಂತರ್ಜಲದ ಕಾರ್ಯದಿಂದ ಉಂಟಾಗುವ ಭೂಸ್ವರೂಪ ಕಾರ್ಸ್ಟೋಗ್ರಫಿ. ಲೂಯಿಸ್ ಎಂದರೇನು? ಉತ್ತರ: ಮರುಭೂಮಿಯ ಅಂಚಿನಲ್ಲಿ ನುಣುಪಾದ ಹಳದಿ ಬಣ್ಣದ ಮಣ್ಣಿನ ಕಣಗಳಿಂದ ಸಂಚಯನಗೊಂಡ ಪ್ರದೇಶ ಲೂಯಿಸ್ ಎನ್ನುವರು.